Hi friends, welcome back to Smiley Sony Savi Kannada vlogs. ನೋಡಿ, ನಾನು ಹೊಸ ಹೊಸ ತಳಿಗಳು, ಹೊಸದು ಅಂತಲ್ಲ, ನನಗೆ ಹೊಸದು. ಸೊ ನನಗಷ್ಟು ಇದ್ರ ಬಗ್ಗೆ ಐಡಿಯಾಸ್ ಇಲ್ಲ, ಸ್ವಲ್ಪ ಸ್ವಲ್ಪ ಕೇಳಿರೋದಷ್ಟೇ. ನಾನೀಗ ನಿಮ್ಮ ನಿಮ್ಮ ಮುಂದೆ ಹಳ್ಳಿಕಾರ್ ತಳಿಗಳನ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಓನರ್ ಎಲ್ಲ ಇದ್ದಾರೆ, ಪಾಪ ಸರ್ ಎಲ್ಲ ಕೋಪ್ರೇಟ್ ಮಾಡ್ತಿದ್ದಾರೆ ನನಗೆ ಚೆನ್ನಾಗಿ. ಸೊ ಕೇಳೋಣ. ಸರ್, ಇದು ಎಲ್ಲಿದ್ದು ಸರ್? ನಿಮ್ಮ ಹೆಸರೇನು ಫಸ್ಟು?
ಮೇಡಮ್ ನಾಗೇಶ್ ಅಂತ.
ಹಾಂ,
ಇದು ಹಾಸನ ಜಿಲ್ಲೆ ಚಂದ್ರಪಟ್ಟಣ ತಾಲೂಕು ಜನಿವಾರ.
ಜನಿವಾರ. ಹೌದಾ? ನೀವೇ ಓನರಾ?
ಇಲ್ಲ, ನಮ್ಮ ಅಣ್ಣ ಅವರು.
ಇದು ಅಣ್ಣ ಇದ್ದಾರಾ? ಅದೇ ಸಂತೋಷ್ ಅವರು. ಹಾಂ, ರಾತ್ರಿ ನಾನು ಬಂದಿದ್ದೆ, ನನಗಿದು ತುಂಬ ಖುಷಿ ಆಯಿತು ಸರ್.
ನೀವೇ ಅಂತ ಹೇಳಿ.
ನಾನು ಖುಷಿ ಆಗಿಬಿಟ್ಟು ಎಲ್ಲ ನಮ್ಮ ವ್ಯೂವರ್ಸಿಗೆಲ್ಲ ತೋರಿಸೋಣ, ನಮ್ಮೂರಲ್ಲಿ ಕೂಡ ಈ ಥರ ನಾವೆಲ್ಲ ಟಿ ವಿನಲ್ಲಿ ಎಲ್ಲ ಈಗ ವರ್ತೂರು ಸಂತೋಷ್ ಇರ್ಬೋದು, ಬೇರೆಯವ್ರು ಇರ್ಬೋದು, ಅವ್ರದ್ದೆಲ್ಲ ನಾವು ನೋಡಿದ್ವಿ ಅಷ್ಟೇ. ಇಲ್ಲೆಲ್ಲ ಸುತ್ತಮುತ್ತ ಕೆಲವ್ರಿಗೆ ಗೊತ್ತಿದೆ, ನಮ್ಮೂರಿಗೆ ತಗೊಬಂದ್ಬಿಟ್ಟು ಪ್ರೈಸಿಗೆ ಇಟ್ಟಿರೋದು ಫಸ್ಟ್ ಟೈಮು ಆ್ಯಕ್ಚುಲಿ ಅಲ್ಲ ಸರ್? ಫಸ್ಟ್ ಟೈಮ್ ಅಲ್ಲ, ಆ್ಯಕ್ಚುಲಿ ಫಸ್ಟ್ ಟೈಮ್ ಇದು.
ಸರಿ, ಹೌದು ಹೌದು ಹೌದು, ಇದೇ ಫಸ್ಟು.
ಹಂಗಾಗಿ ನಮ್ಗೆ ಹೆಮ್ಮೆ ಇದೆ ನಮ್ಮೂರು, ನಮ್ಮ ಜಾತ್ರೆ ಎಲ್ಲದ್ರ ಬಗ್ಗೆ. ಅದರಲ್ಲೂ ಎಲ್ಲಕ್ಕಿಂತ ನಿಮ್ಮ ಬಗ್ಗೆ ನಮಗೆ ಪ್ರೌಡ್ ಫೀಲ್ ಇದೆ. ನಾವು ಕರೆದ ತಕ್ಷಣ ಅಲ್ಲಿಂದ ನೀವು ಬಂದಿದ್ದೀರಾ ಅಲ್ಲ, ನಿಮ್ಮ ತಳಿಗಳನ್ನ ಪರಿಚಯ ಮಾಡಿಸ್ತಾ ಇದ್ದೀರಾ ಜನಗಳಿಗೆ. ಇದ್ರ ಹೆಸರೇನು ಸರ್?
ನಮ್ಮ ಹೆಸರು ನಾರಾಯಣಿ ಅಂತ.
ಓಕೆ, ನೋಡಿ ಫ್ರೆಂಡ್ಸ್, ನಾರಾಯಣಿ ಅಂತೆ.
ಅದ್ರ ಹೆಸರು ಗುಂಡ.
ಇದು ಮುಟ್ಬೋದಲ್ವಾ?
ಗುಂಡ. ಹಾಂ, ಮುಟ್ಟಿ ಮುಟ್ಟಿ ಏನು ಮಾಡಲ್ಲ ಮೇಡಮ್, ಅವು ಮಗು ಥರ ಮೇಡಮ್ ಅವು.
ಏನು ಮಾಡಲ್ಲ ಅಲ್ಲ? ಇದು ಎಷ್ಟು ವರ್ಷ ಆಗಿದೆ?
ಮೇಡಮ್ ಇನ್ನೂ ಒಂದೂವರೆ ವರ್ಷ ಕರುಗಳು ಇವು, ಹಾಲಲ್ಲು ಹಾಲ್ಲ ಇಲ್ಲ ಇನ್ನೂ.
ಹಾಂ, ಹೌದಾ?
ಹ್ಞೂ, ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಹ್ಞೂ, ನೀವು ಸಣ್ಣ ಕರು ನಿಮ್ಮನೇಲೇ ಹುಟ್ಟಿದ್ದ ಇಲ್ಲ ತಗೊಂಡಿದ್ದ?
ಹಾಂ, ಒಂದು ಇಲ್ಲ ಇಲ್ಲ, ತಂದಿದ್ದು ಸಣ್ಣ ಕರಿನೇ ತಂದಿದ್ದು
ಹಾಂ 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 ಹಾಂ. ಇದು ಎಲ್ಲಿಂದ ತಂದಿದ್ದು ಸರ್?
ಮೇಡಮ್. ಇದು ಮಾಗಡಿ ಸೈಡು.
ಮಾಗಡಿ ಸೈಡು. ನಿಮ್ಮ ಅಲ್ಲಿ ಕ್ಲೈಮೇಟಿಗೆ ಇದು ಒಗ್ಗಿದ್ಯಾ?
ಹಾಂ, ಹೋಗಿದ್ದು.
ಒಕ್ಕೊಂಡಿದ್ಯಾ?
ಹಾಂ, ಹೌದು, ಚಿಕ್ಕ ಕರುವಿಂದ ತಂದಿದ್ದು.
ಚಿಕ್ಕ ಕರುವಿಂದ ತಂದಿರೋದ್ರಿಂದ ನಿಮಗೆ ನಿಮಗೆ ಅದು ಅಡ್ಜಸ್ಟ್ ಆಗಿದೆ, ಫುಡ್ಡಿಗಾಗಲಿ ಕ್ಲೈಮೇಟಿಗಾಗಲಿ ಅದು.
ಅಡ್ಜಸ್ಟ್ ಆಯಿತು. ಹಾಂ, ಎಲ್ಲ ಅಡ್ಜಸ್ಟ್ ಆಯಿತು.
ಇದು ನೀವು ಏನು ಬರೀ ಈಗ ಶೋಗೆ ಅಂತನಾ, ಇಲ್ಲ ಉಳೋದು ಮಾಡೋದು ಬೇಸಾಯ?
ಹುಳ ಅಂದು ಮೇಡಮ್ ಕಮ್ಮಿನೇ.
ಹಾಂ ಹಾಂ,
ಮಾಮೂಲಿ ನಾವು ಸೋಗೆ ಮಾಮೂಲಿ ಪ್ರೀತಿಯಿಂದ ಸಾಯ್ಕತ್ತೀವಿ, ಮನೇಲಿ ಒಂದು ಜೊತೆ ಇರಲಿ ಅಂತ.
ಹೌದಾ?
ಹ್ಞೂ, ತುಂಬ ಖರ್ಚು ನಾವು ಲೆಕ್ಕ ಹಾಕಲ್ಲ ಮೇಡಮ್ ಇವಕ್ಕೆಲ್ಲವ.
ತುಂಬ ಖರ್ಚು ಬರುತ್ತಲ್ವಾ? ಹಾಂ,
ಮನೇಲಿ ಒಬ್ರು ಸದಸ್ಯರು ಅಂತ ನಾವು ಮೇಂಟೈನ್ ಮಾಡ್ತಿರೋದು ಇವು.
ಈ ಹೌದಾ? ನಿಮಗೆ ಅದರಲ್ಲೇ ಸಂತೋಷ ಇದೆಯಾ, ಖುಷಿ ಇದೆಯಾ?
ಹೌದು, ಇದ್ರಲ್ಲೇ ಸರ್.
ಪ್ರತಿ ಜಾತ್ರೆ ಇದರಿಂದ ನಿಮಗೆ ಏನು ಲಾಭ, ಏನು ಖುಷಿ ಬಿಟ್ಟರೆ ಬೇರೆ ಏನಂತ?
ಏನು ಲಾಭ ಇಲ್ಲ, ಖುಷಿಗೋಸ್ಕರ ಮೇಡಮ್ ಸಾಕೋದು. ಲಾಭ ಅನ್ನೋದೇನಿಲ್ಲ ಇದರಲ್ಲಿ.
ಈಗ ಇಲ್ಲಿಗೆ ಮತ್ತೆ ಯಾಕೆ ಕರ್ಕೊ ಬಂದ್ರಿ?
ಏನು ಮೇಡಮ್ ಇದ್ರು ತಳಿ ಎಲ್ಲ ಇವಾಗ ಮುಂಚೆ ಥರ ಇಲ್ಲ.
ಈಗ ನಾವು ಬರ್ದವ್ರು ನೀವೆಲ್ಲಿ ನೋಡಂಗ್ ಮಾಡಿರಿ.
ಹಾಂ,
ಈಗಿದೆ ನೋಡಿ, ಐದು ವರ್ಷದಿಂದ ಚೆನ್ನಾಗಿ ಕಟ್ತಿದ್ದ ಜಾತ್ರೆ, ಈ ಸಲ ಯಾರೂ ಇಲ್ಲ ಇಲ್ಲಿ.
ಓಕೆ ಓಕೆ,
ಅದೊಂದು ಸ್ವಲ್ಪ ಒಂದು ಸ್ವಲ್ಪ ಇಲ್ಲೆಲ್ಲ ನೋಡಲಿ ಅಂತ ತಗೊಂಬಂದ್ವಿ.
ಹೌದಾ?
ಹ್ಞೂ,
ಸಂತೋಷ. ನಿಮಗೆ ಈಗ ಈ ಇಲ್ಲಿಗೆ ತಗೊಬಂದಿದ್ದು ಎಷ್ಟು, ಎಂಟು ದಿನ ಆಯ್ತಾ?
ಹೌದು, ಸೋಮವಾರ ಬಂದಿತ್ತು.
ಏನು ಅನಿಸ್ತಾ ಇದೆ ನಮ್ಮೂರ ಬಗ್ಗೆ?
ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬರೋ ಜನಗಳೆಲ್ಲ ಸ್ಪಂದಿಸ್ತಾ ಇಲ್ಲಿ ಬರೋ ಜನಗಳೆಲ್ಲ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ.
ಹಾಂ, ಎಲ್ಲ ಚೆನ್ನಾಗಿ ನಿಮಗೆ ಕೋಪ್ರೇಟ್ ಮಾ ಹಾಂ ಹಾಂ, ದನಗಳೇನಾದರೂ ಗಾಬರಿ ಆಗಿದ್ದು ಜನ ಎಲ್ಲ ಅವಕ್ಕೆ ಅಭ್ಯಾಸ ಇದೆ.
ಇಲ್ಲ ಇಲ್ಲ, ಏನು ಅಭ್ಯಾಸ ಇದೆ. ನಾವು ಜಾತ್ರೆ ಎಲ್ಲ ಹೋಗಿತಾ ಇರ್ತೀವಿ ಎಲ್ಲ.
ಹಾಂ, ಹೋಗಿದ್ದೀರಾ?
ಪ್ರತಿ ವರ್ಷ ಬಂದು ನಮ್ಮ ಇದು ಜಾತ್ರೆಯಿಂದ ಏನಾದ್ರು ಕೊಡಿಸ್ತೀವಿ ಅಂತ.
ಈಗ ಎರಡಲ್ಲೋ ಅಂತೆಲ್ಲ ಹೇಳ್ತೀರಲ್ಲ, ಹೆಂಗೆ ಹಲ್ಲಾಗಿಲ್ಲ ಹಾಗೆ ಅದು
ಇದಿನ್ನೂ ಅಲ್ಲ ಇಲ್ಲ ಮೇಡಮ್. ಹಾಂ, ಅಲ್ಲೂ
ಅಲ್ಲಿ ನೋಡಿ, ಇಲ್ಲಿ ಅಲ್ಲೇ ಕಾಣ್ತಾವೆ.
ಹೇಗೆ ಸರ್? ಯಾವ ಥರ ನೀವು ಈಗ ಹಲ್ಲ ಆಗಿಲ್ಲ ಅಂತ ಹೇಳ್ತೀರಾ ಅಂದರೆ ಇದು ಇನ್ನೂ ಚಿಕ್ಕದು, ಅದು ನಮಗೆ ಗೊತ್ತು.
ಕಾಣಿಸುತ್ತೆ, ಅದು ಅಲ್ಲಿ ತೋರಿಸ್ಬೋದು ಅವು. ಹಾಂ.
ಈಗ ನೀವು ಹಲ್ಲು ಅಂತ ಹೇಳ್ಬಿಟ್ಟು ಹೇಳ್ತೀರಲ್ಲ, ಈಗ ಬೇರೆಯವ್ರಿಗೆ ಅದು ಗೊತ್ತಿರಲ್ಲ, ಯಾವ ಥರ ಅದು ಇದು ಮಾಡೋದು?
ಹ್ಞೂ ಹ್ಞೂ ಮೇಡಮ್, ಇದು ಅಲ್ಲಿದೆಯಲ್ಲ, ಇವು ಬಿದ್ದು ಮದ್ದಿವು ಮದ್ದಿ ಮತ್ತೆ ಹುಡ್ತವೆ.
ಹಾಂ ಹಾಂ, ಓಕೆ ಓಕೆ.
ಅದೇ ಹಿಡೀರಿ.
ಮದ್ದಿವು ಬಿದ್ಬಿಟ್ಟು ಮತ್ತೆ ಹುಡ್ತವೆ.
ಹಾಂ ಹಾಂ, ಇದು ಅದ್ರ ಒಂದು ಏಜಿಗೆ ಅದು ಬಂದಿದೆ.
ಅವಾಗ ಗೊತ್ತಾಗುತ್ತೆ ಏಜ್ ಇದ್ರ ಮೇಲೆ. ಹಾಂ ಹೌದು, ಎರಡು ವರ್ಷ, ಎರಡೂವರೆ ವರ್ಷ, ಎರಡು ವರ್ಷ ಆಗ್ಬೇಕು ಬಂದು ಬಿಡ್ಬೇಕು ನಾವು.
ಹಾಂ, ಹೌದಾ? ಈಗ ಏನಾದರೂ ನೀವು ಫುಡ್ಡಲ್ಲಿ ಏನಾದರೂ ಬೇಗ ಹಲ್ಲಾಕಲಿ, ಇದಾಗಲಿ, ಬೇಗ ಬೆಳೀಲಿ ಅಂತ ಏನಾದರೂ ಡಿಫ್ರೆಂಟ್ ಫುಡ್ ಏನಾದರೂ ಕೊಡ್ತೀರಾ ಸ್ಪೆಷಲ್ಲಾಗಿ?
ಆ ಥರ ಮೇಡಮ್ ಡೈಲಿ ಇವಕ್ಕೆ ಹಿಂಡಿ, ರವೆ ಬೂಸ, ಚಕ್ಕೆ ಬೂಸ ಮತ್ತು ಅಳ್ಜಲ್ ನುಚ್ಚು ಡೈಲಿ ಒಂದೊಂದು ಲೀಟ್ರ್ ಹಾಲು ಕುಡಿಸ್ತೀವಿ.
ಹಾಂ ಹಾಂ. ಮತ್ತೆ ಬಿಡ್ತೀರಾ? ಬಿಟ್ಬಿಟ್ಟೆಲ್ಲ ಮೇಯಿಸ್ತೀರಾ?
ಇಲ್ಲ ಇಲ್ಲ, ಬಿಟ್ಟು ಮೇಯ್ಸಲ್ಲ, ಬಿಟ್ಟೆಲ್ಲ ಮೇಯ್ಸಲ್ಲ.
ಬಿಟ್ಟೆಲ್ಲ ಮೇಯಿಸಲ್ಲ, ಕಟ್ಟೆ ಇರ್ತೀರಾ?
ಬಿಟ್ಟು ಮೇಯ್ಸಿದ್ರೆ ಈ ಥರ ಬರಲ್ಲ ಮೇಡಮ್.
ಹಾಂ ಹಾಂ ಹಾಂ.
ಮಾಮೂಲಿ ಸಣ್ಣ ಹುಟ್ಟಿ ಆದರೆ ಈ ಏಜಲ್ಲಿ ಇಷ್ಟು ಉದ್ದ ಪನ್ನ ಯಾವೂ ಇಲ್ಲ.
ಡೈಲಿ ಸ್ನಾನ.
ಇವು ಸುಮಾರು ಕಡೆ ಪ್ರೈಜ್ ಹೊಡೆದವು ಇವು.
ಹಾಂ, ಡೈಲಿ ಮಾಡ್ಸಲ್ಲ.
ಹಾಂ ಹಾಂ ಹಾಂ.
ಗೋಕನ್ ಬೆಟ್ಟ, ಹೇಮಗಿರಿ, ಸುಮಾರು ಕಡೆ ಪ್ರೈಜ್ ಹೊಡೆದವು.
ಹಾಗಾದರೆ ಇದು ನಮ್ಮ ಲೆಕ್ಕದಲ್ಲಿ ಒಂದೂವರೆ ವರ್ಷ ಅಂತ ಹೇಳಿದ್ರೆ ಇನ್ನೂ ಪುಟಾಣಿ ಕರು ಇದು.
ಇನ್ನೂ ಬೆಳೀತೆ
ಸಣ್ಣ ಸಣ್ಣ ಕರು
ಪುಟ್ಟ ಕರು.
ಇವು, ಇನ್ನೂ ಬೆಳೀತೆ ಇವು.
ಇನ್ನು ಮಗು ಥರ ಇವು.
ಅಯ್ಯೋ, ಏನು ಮುದ್ದಾಗಿದೆ ಸರ್.
ಹ್ಞೂ ಹ್ಞೂ ಅವೇನು ಮೇಡಮ್, ನಮಗೆ
ಸುಮ್ಮನೆ ನಿಂತ್ಕೊಳ್ಳುತ್ತಲ್ಲ ಅದು. ಕೋಡ್ ನೋಡಿದ್ರೆ ಭಯ. ನೋಡಿ ಫ್ರೆಂಡ್ಸ್, ಇನ್ನೂ ಪುಟಾಣಿ ಕರು ಇದು, just one and half year ಅಂತೆ ಹೇಳ್ತಿದ್ದಾರೆ ಸರ್. ಅವರೇನು ವ್ಯವಸಾಯಕ್ಕಾಗಲಿ ದನಗಳನ್ನ ಇದು ಮಾಡಿ ಉಳೋಕೆಲ್ಲ ಮಾಡ್ಕೊಂಡಿರೋದಲ್ಲ ಅದು.
ಇನ್ಶೂರೆನ್ಸ್ ಅದು ಮಾಡಿದ್ರ ಹಾಂ, ಇನ್ಶೂರೆನ್ಸ್ ಬರುತ್ತೆ
ಆ್ಯಕ್ಚುಲಿ
ನಾಲ್ಕೂವರೆ ಲಕ್ಷ ಕೇಳಿದರು.
ಸರ್ಕಾರದಿಂದ.
ಬರೀ ಅವ್ರದ್ದೊಂದು ಒಂದು ಹಾಬಿಟ್ ಹ್ಯಾಬಿ ಏನೋ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಇರುತ್ತಲ್ವಾ, ಆಗ ಅವ್ರಿಗೂ ದನಗಳದು ಖುಷಿ ಆಗತ್ತೆ ಅಲ್ವಾ ಸರ್?
ಇನ್ಶೂರೆನ್ಸ್ ಬರುತ್ತೆ ಏನಾದ್ರು ಇದಾದರೆ.
ಇವು ನಾಲ್ಕೂವರೆ ಲಕ್ಷ ಕೇಳಿವಿ ಮೇಡಮ್, ನಾವು ಕೊಟ್ಟಿಲ್ಲ.
ಹಾಂ, ಅದು ಲಾಸ್ಟಲ್ಲಿ.
ಅದು ಮಾಡಿದ್ರ.
ಹಾಂ, ಹಾಗೆ. ಮತ್ತೆ ಇದೊಂದೇ ಜೊತೆನಾ?
ಹೌದು ಮೇಡಮ್.
ನೋಡೋಣ. ಓಕೆ, ಬಾಯ್. ಮತ್ತೆ ಬರ್ತೀನಿ ನಿನ್ನ ಹತ್ರ ನಾನು.
ಮೇಡಮ್ ಇದಿನ್ನೂ ಅಲ್ಲ ಇಲ್ಲ, ಇದು ಒಂಬತ್ತು ತಿಂಗಳು ಕರು.
ಹಾಂ, ಇದು ಒಂದೇನಾ?
ಇನ್ನೂ ಅಲ್ಲಾಗಿಲ್ಲ, ಒಂಬತ್ತು ತಿಂಗಳು ಕರು.
ಹಾಂ, ಇದು ಒಂದೇ ಮೇಡಮ್.
ಇದಕ್ಕೆ ಜೋಡಿ ಇಲ್ವಾ?
ಇದು ಜೋಡಿ ಹುಡುಕ್ತಾ ಇದೀವಿ ಮೇಡಮ್, ಇನ್ನೂ ಸಿಕ್ಲಿಲ್ದಂಗೆ ಇರೋದು.
ಹೌದಾ?
ಸಿಕ್ತಾಗ ಹುಡುಕ್ಬಿಟ್ಟು ಹಾಕೋದು.
ಹಾಂ ಹಾಂ ಹಾಂ. ಅದು ಎಲ್ಲರ ಜೊತೆ ಸೇರ್ಕೊಳ್ಳುತ್ತಾ?
ಹಾಂ, ಎಲ್ಲ ಜೊತೆ ಸೇರ್ಕೊಳ್ಳುತ್ತೆ.
ಇದು ರಾಖಿ ಅಂತ,
ಇನ್ನು ಒಂಬ ಒಂಬತ್ತು ತಿಂಗಳು ಕರು ರಾಖಿ,
ಇದೇನು ಹೆಸರು?
ರಾಖಿ.
ರಾಖಿ. ಒಂಬತ್ತು ಒಂಬತ್ತು ತಿಂಗಳು
ಒಂಬತ್ತು ತಿಂಗಳು ಅಷ್ಟೇ.
ಒಂಬತ್ತು ತಿಂಗಳು ಅಷ್ಟೇ.
ಜಸ್ಟ್.
ಹಾಂ
ಅಲ್ಲ ಸರ್, ಈಗ ಕೋಡೆಲ್ಲ ಹಿಂಗೆ ಬಂದಿದೆಯಲ್ಲ ಇಷ್ಟು ನೀಟಾಗಿ.
ಮೇಡಮ್, ನಾವು ಹಾಕೋ ಫುಡ್ ಮೇಲೆ ಬರುತ್ತೆ ಈ ಥರ ಎಲ್ಲ.
ಹಾಂ ಹಾಂ ಹಾಂ. ಅಲ್ಲ, ಇದಕ್ಕೆ ನೀವು ಆಲ್ಟ್ರ್ ಮಾಡ್ತೀರಾ ಅಲ್ವಾ?
ಹಾಂ, ಇದು ಆಲ್ಟ್ ಮಾಡಿದ್ದೀವಿ,
ಚಿಕ್ಕ ಚಿಕ್ಕ ಇದ್ರ ಥರ ಕೂಳೆ ಥರ ಎಲ್ಲ ಇರುತ್ತೆ, ನೀವು ಆಲ್ಟ್ರ್ ಮಾಡ್ತೀರಾ.
ಆಲ್ಟ್ರ್ ಮಾಡಿ ಆರ್ಡ್ರ್ ಮಾಡಿ
ಅದು ಎಷ್ಟು ತಿಂಗಳಿಗೆ ಸ್ಟಾರ್ಟ್ ಮಾಡ್ತೀರಾ?
ಮೇಡಮ್. ಕೊಂಬು ಬರಬೇಕು ಒಂದು ಆರು ತಿಂಗಳು, ಒಂದು ಆರು ತಿಂಗಳ ಮೇಲೆ
ಹಾಂ, ಒಂದು ಸ್ವಲ್ಪ ಈಗ ಚಿಕ್ಕ ಮಗು ಚಿಕ್ಕ ಕರು ಅಂದರೆ ಸ್ವಲ್ಪ ಸ್ವಲ್ಪ ಇರುತ್ತೆ.
ಸ್ವಲ್ಪ ಬಂದಾಗಲೇ ಒಂದು ಸ್ವಲ್ಪ ಆಲ್ಟ್ರ್ ಮಾಡಿದಾಗ ಅದು ಕ್ಲೀನಾಗಿ ಹೋಗುತ್ತೆ.
ಆಗಿಂದ ನೀವು ಅದಕ್ಕೆ ಪೇಯ್ನ್ ಆಗಲ್ವಾ?
ಇಲ್ಲ, ಒಂದಿನ ನೋವಿರುತ್ತೆ, ಅವಕ್ಕೆ ಏನು ಮೆಡಿಸಿನ್ ಮಾಡ್ಬೇಕು ಮಾಡ್ತೀವಿ ನಾವು ಅವಾಗ.
ಹಾಂ,
ಹಾಂ ಹೌದು, ಹೌದು, ಡಾಕ್ಟ್ರೆಲ್ಲ ಇಂಜೆಕ್ಷನ್ ಇಂಜೆಕ್ಷನ್ ಎಲ್ಲ ಮಾಡಿಸಿ
ಡಾಕ್ಟ್ರು ಸಜೆಷನ್ ತಗೊಂಡೇ ಮಾಡ್ತೀರಾ ಇಲ್ಲ ನೀವೇ? ಈಗ ನಾವು ಸಾಕ್ಬೇಕಪ್ಪ, ನಮಗಿದೆಲ್ಲ ನೋಡ್ಬಿಟ್ಟು ನಮಗೆ ತುಂಬ ಖುಷಿ ಆಯಿತು ಇದನ್ನೆಲ್ಲ ನೋಡುವಾಗ. ಈಗ ನಾವೊಂದು ಸಾಕಬೇಕು ಅನ್ಸುತ್ತಪ್ಪ, ಆಗ ನಾವು ನೀವು ಟ್ರೈನಿಂಗ್ ಮಾಡ್ತೀರಾ ನಮಗೆ?
ಮೇಡಮ್. ಸಾಕಬೇಕು ಅಂದರೆ ತುಂಬ ಸುಲಭ ಸಾಕೋದು, ನಮ್ಮದ್ರ ನಮ್ಮ ಮೇಲೆ ಹೋಗುತ್ತೆ, ಸಾಕೋದ್ರ ಮೇಲೆ ಹೋಗುತ್ತೆ.
ಹಾಂ
ಸಾಕಾದ್ರ ಮೇಲೆ ಡಿಪೆಂಡ್ ಮೇಡಮ್.
ಹಾಂ
ಅದು ತುಂಬ ಸುಲಭ, ಎಲ್ಲರೂ ಅನ್ಕೋಬೋದು ಅಷ್ಟು ಕಷ್ಟ ಇದೆ ಇಷ್ಟು ಕಷ್ಟ ಇದೆ ಅಂತ.
ಹಾಂ. ಈಗ ನಮಗೆ ಹಸು ಸಾಕಿ ಗೊತ್ತು, ಎಮ್ಮೆ ಸಾಕ್ಬಿಟ್ಟು ಗೊತ್ತಿದೆ ಅಲ್ವಾ? ಮನೆಗಳಲ್ಲಿ ನಾವು ನಾವು ರೈತರ ಮಕ್ಕಳೇ ನಾವು, ಆಯ್ತಾ?
ಮೇಡಮ್ ಅವು ಈಗ ಹಸ್ಗಳು ಸಹ ಇಲಾತಿ ಹಸ್ಗಳೆಲ್ಲ ಸಾಕ್ತಾರಲ್ಲ, ಅವಕ್ಕಿಂತ ಈಸಿ ಇವು.
ನಾವೇನು ಹಾಂ, ಇವೆಲ್ಲ ನಮಗೆ ಗೊತ್ತಿಲ್ಲ. ಆಗೆಲ್ಲ ನಮ್ಮ ಅಪ್ಪ ಎಲ್ಲ ದೊಡ್ಡ ದೊಡ್ಡ ಎತ್ತುಗಳು ಇಟ್ಕೊಂತಿದ್ರು, ಅದೆಲ್ಲ ಗಾಡಿ ಹೊಡಿಲಿಕ್ಕೆ, ಮನೇಲಿ ಗದ್ದೆ ಉಳೋಕೆ.
ಏನಕ್ಕೆ ಅಂದರೆ ಮೇಡಮ್, ಇದರಿಂದ ಆಯ್ದ ಆದಾಯ ಏನೂ ಇಲ್ಲ ಅಂತ ಯಾರು ಸಾಕ್ತಾ ಇಲ್ಲ.
ಹಾಂ, ಹಾಂ,
ನಾವು ಶೋಕಿಗೋಸ್ಕರ ಸಾಕೋದು ಅಷ್ಟೇ ಇವು.
ಇನ್ನೇನಿಲ್ಲ. ಇದ್ರಲ್ಲಿ ಆದಾಯ ಅನ್ನೋದು ಏನಿಲ್ವಲ್ಲ, ಅದಕ್ಕೋಸ್ಕರ ಸಾಕ್ತಾ ಇಲ್ಲ ಯಾರು.
ಹಾಗಾದ್ರೆ ನೀವು ತುಂಬಾ ರಿಚ್ಚು. ಇಂಥದ್ದೆಲ್ಲ ಮೇಂಟೈನ್ ಮಾಡ್ತೀರಾ ಅಂದ್ರೆ ರಿಚ್ಚೇ ಅಲ್ವಾ?
ರೈತರು ಮೇಡಮ್.
ಹಳ್ಳಿಕಾರ ಅಂದ್ರೆ ಗೊತ್ತೇ ಖರ್ಚು.
ಸುಮ್ಮನೆ ಹೇಳ್ದೆ, ಜಸ್ಟ್ ಜೋಕ್ ಅಷ್ಟೇ. ನಿಮಗೆ ಈಗ ನೀವು ಹೀಗೆಲ್ಲ ಮಾಡ್ತೀರಾ ಸರ್, ಜಾತ್ರೆಗಳಿಗೆ ಅಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಾ, ಜನರಿಗೆಲ್ಲ ಪರಿಚಯ ಮಾಡಿಸ್ತೀರಾ, ಎಲ್ಲ ಮಾಡ್ತೀರಾ. ನಿಮಗೆ ಈಗ ಗೌರ್ಮೆಂಟ್ ಕಡೆಯಿಂದ ಆಗಲಿ, ಈಗ ಒಂದು ಜಾತ್ರೆ ಅಂತ ಹೇಳಿದ್ರೆ ಒಂದು ಕಮಿಟಿ ಇರುತ್ತೆ ಅಲ್ವಾ?
ಹೌದು
ನಿಮ್ಮನ್ನ ಅಲ್ಲಿಂದ ಇಲ್ಲಿ ಕರ್ಕೊ ಬರ್ತಾರೆ, ನಿಮ್ಮ ಗುರ್ತಿಸ್ತಾರೆ, ಈ ತರ ಅಂತ ಹೇಳಿ ಇದು ಮಾಡ್ತಾರೆ. ಅವ್ರ ಕಡೆಯಿಂದ ಆಗ್ಲಿ ಇಲ್ಲ ಗೌರ್ಮೆಂಟ್ ಕಡೆಯಿಂದ ಆಗ್ಲಿ ಪಂಚಾಯತಿ ಏರಿಯಾ, ಈಗ ನಮ್ಮ ಶನಿವಾರ ಸಂತೆ ಅಂದ್ರೆ ಇದು ಹಂಡ್ಲಿ ಪಂಚಾಯತಿ ಸೇರುತ್ತೆ. ನಿಮಗೇನಾದ್ರೂ ಒಂದು ಈ ಕರುಗಳಿಗಾಗ್ಲಿ ಇದು ಮೇಂಟೆನೆನ್ಸಿಗಾಗ್ಲಿ ಏನಾದ್ರೂ ಒಂದು
ಮೇಡಮ್, ನಾವೇನು ಅದು ಆ ಥರ ಎಲ್ಲ ಯೋಚನೆ ಮಾಡಲ್ಲ.
ಹಾ ಹಾ ಅಲ್ಲ ಅಲ್ಲ ಹಂಗಲ್ಲ, ನೀವು ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡಲ್ಲ, ಜಸ್ಟ್ ಪ್ರೈಸ್
ಈಗ ಇವು ಇರೋದಕ್ಕೆ ತಾನೇ ನೀವು ಬಂದಿರೋದು ಇಲ್ಲಿಗೆ, ಅದೇ ಅಷ್ಟೇ ನಮ್ಗೆ ಇನ್ನೇನಿಲ್ಲ ಹೆಸರು. ಅಲ್ಲ, ಪ್ರೈಜ್ ಕೊಡ್ತಾರೆ, ಕಮಿಟಿಯಿಂದ ಕೊಡ್ತಾರೆ,
ನಾವು
ಕೊಡ್ತಾರೆ.
ಪ್ರೈಜ್ಗಂತಲೇ
ಪ್ರೈಜ್ಗೋಸ್ಕರ ಬರಲ್ಲ ನಾವು.
ಹಾ,
ಬರಲ್ಲ ಯಾರುವೆ. ಈ ಪ್ರದಕ್ಷಿಣ ಇಡ್ಬೇಕು, ಜನಗಳು ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಬರೋದು.
ಈಗ ಇದು ಒಂದು ನಮ್ಮ ನಾವು ಇಂಡಿಯನ್ಸ್ ಆಗಿರೋದ್ರಿಂದ ಏನಂತ ಅಂದ್ರೆ ನಮ್ಮ ನಮ್ಮ ಭಾರತ ದೇಶದಲ್ಲಿ ಏನು ಅಂದ್ರೆ ಹಳ್ಳಿಗಾಡು ಪ್ರದೇಶ, ಅದು ಎಲ್ಲ ಸಣ್ಣ ಮಕ್ಕಳಿಗೂ ಗೊತ್ತಿದೆ.
ನಾವು ಜಾತ್ರೆ ಎಲ್ಲ
ಅದರಲ್ಲಿ ಇದು ಒಂದಿದೆ ಅಲ್ವಾ? ದನಕರು ಸಾಕೋದೇ ಮೇಯ್ನು. ಆವಾಗೆಲ್ಲ ಇದೇ ಬಿಡಿ, ಇದೇ ಒಂದು ಬಿಸ್ನೆಸ್ ಇದೇ ಇತ್ತು. ಈಗೀಗೆಲ್ಲ ಬಿಟ್ಬಿಟ್ಟಿದ್ದಾರೆ ಅಷ್ಟೇ ಅಲ್ವಾ? ಈಗಂತೂ ನೀವೀಗ ಕರ್ಕೊ ಬರ್ತೀರಾ, ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಪರಿಚಯ ಮಾಡಿಸ್ತೀರಾ. ಕೆಲವ್ರಿಗೂ ಹಳ್ಳಿಕಾರ ಅನ್ನೋದು ಗೊತ್ತಿರ್ಲಿಲ್ಲ ಅಲ್ವಾ?
ಹೌದು, ನಾಟಿ ದನ ಅನ್ನೋರು ಮುಂಚೆ, ಇವಾಗ ಹಳ್ಳಿಕಾರ ಅಂತ
ಅದು ಇತ್ತೀಚೆಗೆ ಹೌದೌದೌದು, ಎತ್ತುಗಳಿದೆ, ಹೋರಿಗಳಿದೆ, ಬೇರೆದಿದೆ, ಅಷ್ಟು ಗೊತ್ತು ಹೊರತು ಹಳ್ಳಿಕಾರ ಅನ್ನೋದು ಕಾನ್ಸೆಪ್ಟೇ ಗೊತ್ತಿಲ್ಲ ನಮ್ಮ ಕಡೆಯವ್ರಿಗೆ.
ಅಷ್ಟೇ. ಅದು ಹಳ್ಳಿಕಾರ ಅಂದ್ರೆ ಈಗ ಒಂದು ನಾಲ್ಕು ವರ್ಷದ ಹುಟ್ಟಾಕೊಂಡಿರೋದು ಅಷ್ಟೇ.
ಹಾ ಹೌದು ಹೌದು ಹೌದು.
ಎಲ್ಲರೂ ಓರಿ ಎತ್ತು ಅಂತಲೇ ಕರೆಯೋದು. ಇವತ್ತು ಒಂದ್ ಕಡೆ ಎಲ್ಲ ಓರಿ ಎತ್ತು ಅಂತಲೇ ಕರೆಯೋದು.
ಹಾ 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 ಈ ಹಳ್ಳಿಕಾರ್ ಅನ್ನೋದೇನು ಸ್ಪೆಷಲ್ ಅಲ್ಲ.
ಈಗ ಹೊಸಬ್ರಿಗೆ ಯಾರು ಗೊತ್ತಾವ ಸ್ಪೆಷಲ್ ಏನಿಲ್ಲ, ಓರಿ ಎತ್ತೇ ಸ್ಪೆಷಲ್.
ಹೋರಿ ಹೋರಿಗಳನ್ನೇ ಕರ್ಕೊಬಂದು ನೀವು ಅದನ್ನೇ ಎಲ್ಲ ಟ್ರೈನ್ ಅಪ್ ಮಾಡಿ ಎಲ್ಲ ಮಾಡಿ ಈ ಲೆವೆಲಿಗೆ ಅದ್ರ ಬಾಡಿ ಸ್ಟ್ರಕ್ಚರ್ ಇರ್ಬೋದು, ಅದ್ರ ಕೊಂಬಿನ ಸ್ಟೈಲ್ ಇರ್ಬೋದು, ಅದೆಲ್ಲ ನೀವು ರೆಡಿ ಮಾಡಿ.
ಹ್ಮ್ ನಾವು ರೆಡಿ ಮಾಡೋದು ಮೇಡಮ್.
ಹಾಂ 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 ಹಂಗಾದ್ರೆ ನಿಮಗೆ ಯಾವುದೋ ಒಂದು ಪ್ರೈಸ್ ಬಿಟ್ಟರೆ ಬೇರೆ ಏನೂ ಇಲ್ಲ, ಏನಿಲ್ಲ.
ಏನಿಲ್ಲ ಏನಿಲ್ಲ.
ನೀವು ಏನಾದರೂ ನಿರೀಕ್ಷೆ ಮಾಡ್ತೀರಾ ಈ ತಳಿಗಳು ಉಳಿಸ್ಕೊಳಕ್ಕಾಗ್ಲಿ ಬೇರೆದಕ್ಕಾಗ್ಲಿ ಒಂದು ಬೇಕಲ್ಲ, ಪಂಚಾಯತಿ ಕಡೆಯಿಂದ ಬೇಕೇ ಬೇಕಲ್ವಾ?
ಹೌದು, ಈ ತಳಿ ಉಳಿಸ್ಕೊಳ್ಳೋಸ್ಕರ ಮೇಡಮ್. ಹೌದು, ನಾವು ಅದನ್ನೆಲ್ಲ ಆಸೆ ಪಡಲ್ಲ ಮೇಡಮ್. ಈ ತಳಿ ಉಳಿಬೇಕು ಅನ್ನೋದು ಅಷ್ಟೇ ನಮ್ಗೆ ಇಷ್ಟ.
ಹಾಂ ಉಳಿಬೇಕಲ್ವಾ? ಈಗ ನನಗೆ ಈಗ ನನಗೆ ಗೊತ್ತು, ನನ್ನ ಮಗಳಿಗೆ ನಾನು ಹೇಳ್ಬೋದು, ಅವ್ರ ಮಕ್ಳಿಗೆ ಗೊತ್ತಿರಲ್ಲ ಅಲ್ವಾ?
ಹಳ್ಳಿಕಾರ ಉಳಿಸ್ಬೇಕು, ಹಳ್ಳಿಕಾರ ಬೆಳೆಸ್ಬೇಕು.
ಅದೇ ಅದೇ
ಹಾ, ಏನಾದ್ರೂ ಮುಂದೆ ಮುಂದೆ ಏನು ಹೇಳಿ ಯಾರು ಇಷ್ಟಪಡಲ್ಲ, ಪಾಪ ಅವನು ಇಷ್ಟಪಡ್ತಾ ಇದ್ದಾನೆ ಅಪ್ಪ ಮಾಡಿದ್ರು ಅಂತ ಹೇಳಿ. ಬೇರೆಯವರಿಗೆ ನಮ್ಮ ಮಕ್ಳು ಇಷ್ಟಪಡ್ಬೇಕಲ್ವಾ?
ಅದೇ ಇವತ್ತು ಮೇಡಮ್ ಅಪ್ಪ ಮಾಡಿರೋದಕ್ಕೋಸ್ಕರ ನಾವು ಬಂದು ಮಾಡ್ತಾ ಇದೀವಿ.
ಹಾ ಹಾ ಹೌದು
ಈಗ ಮುಂದಕ್ಕೆ ಇವು ಇರ್ತಾವ, ಮುಂದಕ್ಕೆ ಇರುವ ಇರಲ್ಲ, ಅದಕ್ಕೋಸ್ಕರ ನಾವು ತಂದು ಇಲ್ಲಿ ಪ್ರದರ್ಶನ ಮಾಡ್ತಾ ಇದೀವಿ.
ಹೌದು ಹೌದು. ಹಾ
ಮುಂದೆ ನಾಳೆ ದಿನ ಸಣ್ಣ ಸಣ್ಣ ಮಕ್ಳು, ಇವತ್ತು ಹುಟ್ಟಿದ ಮಕ್ಳಿಗೆಲ್ಲ ಬೋರ್ಡ್ ತೋರ್ಸ್ಬೇಕಾಗುತ್ತೆ, ಈ ಥರ ಇದ್ದೋ ದನಗಳು.
ಹಾ ಹೌದು ಹೌದು, ಇಲ್ಲ ಬರ್ದ್ಬಿಟ್ಟು ತೋರಿಸ್ಬೇಕು ಹಿಂಗಿತ್ತು ಹಾಗೆ ಹೀಗೆ.
ಹಾಂ, ಆ ಥರ ಆಗಬಾರ್ದು ಅನ್ನೋ ಇದಕ್ಕೋಸ್ಕರ ನಾವು ಇಲ್ಲಿ ತಂದು ಎಲ್ಲ ಸಾಕಿ ಅನ್ನೋದು ಹೇಳ್ತಾ ಇದೀವಿ.
ಹಾ ಹಾ ಹ್ಞೂ.
ಎಲ್ಲರೂ ಒಂದೊಂದು ಕಟ್ಕೊಳ್ಳಿ, ಕರು ಕಟ್ಕೊಂಡು ಸಾಕಿ.
ಈಗ ಕೆಲವ್ರು ಇರ್ತಾರಪ್ಪ, ನಮ್ಮಂಥವ್ರು ಪಾಪದವರು ಬಡವರೆಲ್ಲ ಇರ್ತಾರಪ್ಪ, ನಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಆದ್ರೆ ಆಸೆ ಇರುತ್ತೆ, ಹೇಗೆ ಮಾಡಬೇಕು?
ಮೇಡಮ್, ಮೇಂಟೈನ್ ಮಾಡೋದು ಭಾರಿ ಸುಲಭ ಇವು.
ಹಾಂ,
ಸಾಕೋದ್ರ ಮೇಲೆ ಹೋಗುತ್ತೆ ಅಷ್ಟೇ. ನಮಗೆ ಕಷ್ಟ ಆಗ್ಬೋದು ಅನಿಸ್ತಾ ಇದಕ್ಕೆ ಅಷ್ಟೇ. ಸಾಕೋದು ಅಂದರೆ ಸಾಕಬೇಕು ಅನ್ನೋ ಏನಿಲ್ಲ ಮೇಡಮ್, ಮಾಮೂಲಿ ಮಾಮೂಲಿ ನಾರ್ಮಲೇ ಕೊಡೋದು ನಾವು, ಏನು ಸ್ಪೆಷಲ್ ಅನ್ನೋದೇನಿಲ್ಲ.
ಮಾಮೂಲಿ ಸ್ಪೆಷಲ್ ಫುಡ್ ಅಂತ ಏನಿಲ್ಲ, ಮಾಮೂಲಿ ಒಣಗಿರೋ ಹುಲ್ಲು, ಹಸಿ ಹುಲ್ಲು. ಹಾಂ ಹಾಂ ಹಾಂ
ಸ್ವಲ್ಪ ಸ್ವಲ್ಪ ಜಾತ್ರೆ ಟೈಮಲ್ಲಿ ಮಾತ್ರ ಸ್ವಲ್ಪ ಚೆನ್ನಾಗಿ ನೋಡ್ಕೊತೀವಿ ಅಷ್ಟೇ.
ಹಾಂ
ಮಾಮೂಲಿ ಮನೆ ಹತ್ರ ಹೆಂಗಿರುತ್ತೆ ಹಂಗಿರ್ತವೆ ನ್ಯಾಚುರಲ್ ಹೆಂಗೆ
ಹಾಂ ಸ್ವಲ್ಪ ಹಗ್ಗ ಇಟ್ಕೊಂಡು ಓಡಾಡ್ಸೋದು ಮಾಡೋದು ಮಾಡ್ತೀರ ಅಷ್ಟೇ ಅಲ್ವಾ?
ಹ್ಞೂ ಅಷ್ಟೇ. ಆಮೇಲೆ ಈಗ ಜಾತ್ರೆ ಮುಗೀತು ಅಂದರೆ ಒಂದು ಸ್ವಲ್ಪ ಕೆಲಸನೂ ಮಾಡಿಸ್ತೀವಿ.
ಮಾಡಿಸ್ತೀರಾ?
ಹಾಂ ಹಾಂ ಉಳುತ್ತೆ, ಆದರೆ ಜಾಸ್ತಿ ಮಾಡಿಸಲ್ಲ.
ಗದ್ದೆ ಎಲ್ಲ ಉಳುತ್ತೆ? ಹಾಂ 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 ಈಗ ಹಳೆ ಎತ್ತುಗಳೆಲ್ಲ ಆದರೆ ದಿನ ಇಡೀ ಗದ್ದೆ ಉಳ್ತಾ ಇದ್ರು, ಅವ ನೋಡ್ಬಿಟ್ಟು ನಮಗೇನೆ ಹೊಟ್ಟೆ ಉರಿಯೋದು ಬಿಡಿ ಅಲ್ವಾ? ಇವಂದ್ರೆ ಇಷ್ಟು ಅವರು ಅಂತ ಪಾಪ ಟಯರ್ಡ್ ಆಗುತ್ತೆ.
ಅಷ್ಟೇ, ಜಾಸ್ತಿ ಮಾಡಿಸಲ್ಲ, ಮಾಡಿಸ್ತೀವಿ.
ಡೈಲಿ ಸ್ನಾನ ಗೀನ ಮಾಡಿಸ್ತೀರಾ?
ಹಾಂ
ಡೈಲಿ ಸ್ನಾನ ಮಾಡ್ತೀವಿ.
ಹಾಂ, ಹಾಗೆ. ಇದು ಫ್ರೆಂಡ್ಸ್ ಜಸ್ಟ್ ಒಂಬತ್ತು ತಿಂಗಳದಂತೆ ಪಾಪ ಅಲ್ವಾ? ಅವರೆಲ್ಲ ಎಷ್ಟು ಅವ್ರದ್ದೊಂದು ಕ್ರೇಜ್ ನೋಡಿ. ನಾವು ನೀವೆಲ್ಲ ಏನು ಮಾಡ್ತೀವಿ, ಸ್ವಲ್ಪ ದುಡ್ಡು ಸಿಕ್ಕಿದ್ರೆ ಇಲ್ಲ ಒಂದು ಬಟ್ಟೆ ಅಂಗಡಿಗೆ ಹೋಗ್ತೀವಿ, ಇಲ್ಲ ಒಂದು ಚಿನ್ನದ ಅಂಗಡಿಗೆ ಹೋಗ್ತೀವಿ, ಇಲ್ಲ ಅಂದರೆ ಏನೋ ಮಜಾ ಮಾಡ್ತೀವಿ. ಪಾಪ ಅವ್ರದ್ದು ಆಸೆಗಳನ್ನ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಎಲ್ಲ ಕಲಿಬೇಕು. ಈ ಮೂಕ ಪ್ರಾಣಿ ಮನುಷ್ಯನಿಗೆ ಮಾಡಿದ್ರೆ ಮನುಷ್ಯ ಇಲ್ಲಿ ತಿಂತಾನೆ, ಅಲ್ಲಿ ಬಿಟ್ಟೋಗ್ತಾನೆ ಅಷ್ಟೇ, ಮತ್ತೆ ಅವ್ನ ನೆನಪೇ ಇರಲ್ಲ. ನಾವೇ ನೆನಪು ಮಾಡಬೇಕು, ಓ ನೀನು ಅವತ್ತು ನಮ್ಮ ಮನೆಗೆ ಬಂದಿದ್ದಲ್ಲ ಅಂತ. ಆದರೆ ಮೂಕ ಪ್ರಾಣಿಗಳಿಗೆ, ದನ ಕರುಗಳಿಗೆ ನಾವು ಉಳಿಸ್ಕೋಬೇಕು. ನಮ್ಮ ಇದು ನಮ್ಮ ಸಂಸ್ಕೃತಿ ಅಲ್ವಾ ಇದೆಲ್ಲ, ನಾವು ಉಳಿಸ್ಕೋಬೇಕು, ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕು. ಪಾಪ ಮೂಕ ಪ್ರಾಣಿ ಮುಟ್ಟಿದ್ರೆ ಸುಮ್ಮನೆ ಇರತ್ತೆ, ನಿಂತ್ಕೊಳ್ಳುತ್ತೆ. ಎಷ್ಟು ಮುದ್ದಾಗಿದೆ ನೋಡಿ, ನೋಡೋಕೆ ಒಂದು ಖುಷಿ ಆಗುತ್ತೆ ಫ್ರೆಂಡ್ಸ್. ಓಕೆ ಸರ್, ಅದು ಪರಿಚಯ ಮಾಡಿಸ್ತೀರಾ?
ಹಾಂ ಪರಿಚಯ ಮಾಡಿ.
ಅಯ್ಯೋ ಹಾಂ ನೋಡಿ ಫ್ರೆಂಡ್ಸ್, ಇದೊಂದು ಅದೊಂದು ಪೇರ್ ಆಯಿತು. ಇವನು ಒಬ್ಬನೇ ಇದ್ದಾನೆ, ಅವನಿಗೆ ಸದ್ಯಕ್ಕೆ ಜೋಡಿ ಮಾಡಿ ಸರ್ ಪಾಪ.
ಹಾಂ ಜೋಡಿ ಮಾಡ್ತೀವಿ ಮೇಡಮ್. ಇವು ಬಂದು ಈಗ ಆರಲ್ಲು, ಈಗ ಆರಲ್ಲಿ ಬಿದ್ದೇವೆ.
ಹಾಂ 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 ಫ್ರೆಂಡ್ಸ್, ನಾನು ನೈಟು ಆ್ಯಕ್ಚುಲಿ ನನಗೆ ಎದ್ದು ನಾನಲ್ಲಿ ಕಾರ್ ಪಾರ್ಕ್ ಮಾಡಿದೆ.
ಇವು ಜಸ್ಟು ನಾಲ್ಕು ವರ್ಷ ಎತ್ಕೊಳ್ಳಷ್ಟೇ ಇವು.
ಪಾರ್ಕ್ ಮಾಡಿದ ತಕ್ಷಣ ಸ್ವಲ್ಪ ದೊಡ್ಡವರು ಇವರು, ಇವರೇ ನನಗೆ ಎದ್ದು ಕಂಡಿದ್ದು. ನಾನಲ್ಲಿ ಬಂದು ನಾನು ನಿಂತ್ಕೊಂಡ ತಕ್ಷಣ ಸರ್ ಬಂದರು. ಇವರ ಒರಿಜಿನಲ್ ಓನರ್ ಇದ್ದಾರೆ ಸಂತೋಷ್ ಅಂತ. ಪಾಪ ಬೆಳಗಿಂದ ತುಂಬ ಫೋನ್ ಮಾಡಿದ್ದಾರೆ. ಆ್ಯಕ್ಚುಲಿ ಇವ್ರನ್ನ ನೋಡಿದ ತಕ್ಷಣ ನನಗೆ ಅವರೆಲ್ಲ ಅಷ್ಟು ಕಂಡಿಲ್ಲ ಫ್ರೆಂಡ್ಸ್. ಇದು ನೋಡಿದ ತಕ್ಷಣ ನನಗೆ ಖುಷಿ ಆಯಿತು. ಆ ಕೊಂಬೆಲ್ಲ ಮುಟ್ಬೇಕು ಅಂತ ನನಗೆ ಆಸೆ, ಸೊ ತುಂಬ ಭಯ ಇತ್ತು ನನಗೆ, ಆಗಿಲ್ಲ. ಇವ್ರನ್ನೇ ನಾನು ಫಸ್ಟ್ ನೋಡಿದ್ದು, ಆದರೆ ಇವರ ಸೆಂಟ್ರಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಹೇಳಿ ಸರ್ ಇವ್ರ ಹೆಸರು?
ಮೇಡಮ್ ಇದಕ್ಕಿನ್ನೂ ಹೆಸರು ಏನು ಕಟ್ಟಿಲ್ಲ, ಈಗ ಜಸ್ಟ್ ಒಂದು ತಿಂಗಳಾಗಿದೆ ತಗೊಂಬಂದಿವ.
ಹಾಂ ಹಾಂ
ಇದು ಘಾಟಿ ಸುಬ್ರಹ್ಮಣ್ಯ ದೊಡ್ಡಬಳ್ಳಾಪುರದಲ್ಲಿ ತಂದಿದ್ದು.
ಓ ಹಾಂ,
ಅಲ್ಲಿಂದ ನಮಗೆ ಆರು ಲಕ್ಷ ಆಗಿದೆ. ಇದು ಆರು ಲಕ್ಷ ಕೊಟ್ಟು ನಾವು ತಂದಿದ್ದು
ನೀವು ಫ್ರೆಂಡ್ಸ್ ಇದು ಜೋಡಿ.
ಜೋಡಿ.
ಹಾಂ ಹಾಂ
ಇದು ಜಸ್ಟ್ ಈಗ ಆರಲ್ಲಿ ಬಿದ್ದಿದ್ದೇವೆ, ನಾಲ್ಕು ವರ್ಷ ಇರ್ಬೋದು ಅಷ್ಟೇ.
ಹಾಂ ಹಾಂ ಇದು ಈಗ ತಗೊಬಂದು ಜಸ್ಟ್ ಒನ್ ಮಂತು.
ಹಾಂ ಒನ್ ಮಂತ್ ಆಗಿದೆ ಅಷ್ಟೇ.
ನಿಮಗೆ ಸೆಟ್ ಆಯ್ತಾ ಸರ್?
ಹಾಂ ಸೆಟ್ ಆಗಿದೆ, ಒಂದು ನೋಡ್ತದೆ, ಅದೇನಿಲ್ಲ.
ಅವರು ಹೊಂದ್ಕೊಂಡ್ರ ನಿಮಗೆ? ಜಸ್ಟ್ ಒನ್ ಮಂತಲ್ಲೇ ಏನು ಗಲ ಅವರು ಹೀಗೇನೆ ಮೇಂಟೈನ್ ಮಾಡಿದ್ರ ಎಲ್ಲ ನೀವು ಸ್ಟಡಿ ಮಾಡಿದ್ರ?
ಏನು ಮೇಡಮ್ ಅವರಿದ ಇಲ್ಲ, ಅವ್ರು ಹೆಂಗೆ ಮೇಂಟೈನ್ ಮಾಡೋದು ಹಂಗೆ ಹತ್ರ ನಾವು ಮೇಂಟೈನ್ ಮಾಡ್ತಾ ಇದೀವಿ.
ಅವರು ಹಳ್ಳಿಕಾರ್ ಅನ್ಕೊಂಡೇ ಇದು ಮಾಡಿದ್ರು. ಎಲ್ಲಿ?
ಹಾಂ ಘಾಟಿ ಸುಬ್ರಹ್ಮಣ್ಯ ದೊಡ್ಡಬಳ್ಳಾಪುರ.
ಘಾಟಿ ಸುಬ್ರಹ್ಮಣ್ಯ, ಈ ದೊಡ್ಡಬಳ್ಳಾಪುರ, ಇಲ್ಲಿ ಕುಕ್ಕೆ ಅಲ್ಲ.
ಹಾಂ ದೊಡ್ಡಬಳ್ಳಾಪುರ. ಇಲ್ಲ ಇಲ್ಲ, ದೊಡ್ಡಬಳ್ಳಾಪುರ ಬೆಂಗಳೂರು.
ಓಕೆ, ಇದು ಫ್ರೆಂಡ್ಸ್ ಘಾಟಿ ಸುಬ್ರಹ್ಮಣ್ಯ ಅಂತ ನೋಡಿ, ಕಾಣಿಸ್ತಿದ್ಯಾ ನಿಮಗೆ ಏನು ನೋಡಿ? ದೊಡ್ಡಬಳ್ಳಾಪುರದಿಂದ ದೊಡ್ಡಬಳ್ಳಾಪುರದಿಂದ ಚನ್ನರಾಯಪಟ್ಟಣಕ್ಕೆ ತಗೊಬಂದಿದ್ದಾರೆ ಅಲ್ವಾ ಸರ್?
ಹೌದು. ಇದು ಪ್ರೈಸ್ ನಮಗೆ ಆರು ಲಕ್ಷ ಆಯಿತು, ಆರು ಲಕ್ಷ ಹತ್ತು ಸಾವಿರ ಆಯಿತು.
ಇದ್ರ ಪ್ರೈಸ್ ಬಂದು ಸಿಕ್ಸ್ ಲ್ಯಾಕ್ ಅಂತೆ.
ಯಾರಾದರೂ ತಗೋತೀವಿ ಅಂದರೆ ಸೇಲ್ ಮಾಡ್ತೀರಾ?
ಹಾಂ, ತಗೋತೀವಿ ಅಂತ ಸೇಲ್ ಮಾಡ್ತೀವಿ ಮೇಡಮ್.
ಏನು ರೇಟ್ ಹೇಳ್ತೀರಾ?
ನಾವು ಏಳು ಏಳುವರೆ ಲಕ್ಷ ಹೇಳ್ತಾ ಇದೀವಿ.
ಹಾಂ, ಏಳುವರೆ ಲಕ್ಷ ಹೇಳ್ತಿದ್ದಾರೆ.
ಬಂದು ಕುಂತು ಮಾತಾಡೋದೆಲ್ಲ ಮಾಡಿದ್ರೆ ಹೆಚ್ಚು ಕಮ್ಮಿ
ನನ್ನ ಕಡೆಯಿಂದ ಅಂದರೆ ಒಂದು ಸ್ವಲ್ಪ.
ಕಮ್ಮಿ ಮಾಡ್ತೀವಲ್ಲ, ಯಾರೇ ಬಂದು ಕುಂತು ಮಾತಾಡಿದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ನಾನು ಹೇಳಿದ್ದು ಅವ್ರ ಬಿಸ್ನೆಸ್ಗೆ ನಾನು ಎಂಟ್ರಿ ಆಗಲ್ಲ ಫ್ರೆಂಡ್ಸ್. ಅವ್ರಿಗೆ ಗೊತ್ತಿದೆ, ಅವ್ರು ಇಷ್ಟು ವರ್ಷದಿಂದ ಇದ್ರ ಜೊತೆಗೆ ಪಳಗಿರೋರಿಗೆ, ದನ ಕರುಗಳ ಜೊತೆ ಅವ್ರಿಗೆ ಗೊತ್ತಿರುತ್ತೆ ಇದಕ್ಕೇನು ಹೇಳಬೇಕು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ, ಏನಾದ್ರು ಇದ್ದರೆ ನೋ ಚನ್ನರಾಯಪಟ್ಟಣ, ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ನಂಬರು, ಅಡ್ರೆಸ್ಸು ಎಲ್ಲ ನಾನು ಲಿಂಕ್ ಹಾಕಿರ್ತೇನೆ. ನೀವು ಅವ್ರನ್ನ ಡೈರೆಕ್ಟಾಗಿ ನೀವು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ನೀವು ಸುಮ್ಮನೆ ಹೀಗೆ ಸಾಕೋಬೇಕು, ನಿಮಗೂ ಒಂದು ಕ್ರೇಜ್ ಇರುತ್ತೆ, ಆರಾಮಾಗಿ ಮೂಕ ಪ್ರಾಣಿಗಳಿಗೆ ಮಾಡಿರಿ ಫ್ರೆಂಡ್ಸ್, ಎಲ್ಲೂ ಹೋಗಲ್ಲ. ನನಗೆ ತುಂಬ ಆಸೆ ಇದೆ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ಆದರೆ ನಮಗೆ ಶಕ್ತಿ ಇಲ್ಲ. ನಾನೊಬ್ಬಳೇ ಸಿಂಗಲ್ ಇರೋದ್ರಿಂದ ನಮಗೆ ಇದೆಲ್ಲ ಮೇಂಟೈನ್ ಮಾಡೋಷ್ಟಿಲ್ಲ ನಾವು. ಹಾಗಾಗಿ ಇವರೆಲ್ಲ ಮಾಡ್ತಾರಲ್ಲ, ನನಗೆ ನೋಡಬೇಕು ಅಂದಾಗ ಅವ್ರ ಮನೆಗೇನೆ ಹೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರ್ತೀನಿ. ಜಸ್ಟ್ ನಿಮಗೇನು ಇದನ್ನು ಏನಾದರೂ ನಿಮಗೆ ಹೇಳಿ ಹುರಿದುಂಬಿಸಿ ನಿಮಗೆ ಇದಾಕಬೇಕು ಅನ್ನೋದೇನೂ ಅಲ್ಲ. ಮೂಕ ಪ್ರಾಣಿಗಳ ಜೊತೆ ಏನು ಆಟ ಆಡೋದು ಬೇಡ, ಅದನ್ನು ಮುಂದೆ ಇಟ್ಕೊಬಿಟ್ಟು ನಿಮಗೇನು ಕಣ್ಣ ಮುಚ್ಚಾಲೆ ಆಡೋದು ಬೇಡ. ನಿಮಗೆ ಜಸ್ಟ್ ಗೊತ್ತಿರತ್ತೆ ಹಳ್ಳಿಕಾರ ಅಂದ್ರೆ ಏನು ಎಲ್ಲ ತಿಳ್ಕೊಂಡಿರ್ತೀರ, ಅವರೇ ಹೇಳ್ತಾರೆ ನೋಡಿ. ಹಾಂ ಸರಿ, ಇದು ಈಗ ಆರು ವರ್ಷ, ನಾಲ್ಕು ವರ್ಷ, ನಾಲ್ಕು ವರ್ಷ ಎಷ್ಟಲ್ಲಾಗಿದೆ?
ನಾಲ್ಕು ವರ್ಷ ಅಷ್ಟೆ. ಈಗ ನಾಲ್ಕಿಂದ ಆರಲ್ಲಿಗೆ ಹೋಗಿದೆ.
ಹಾಂ ಹಾಂ
ನಾಲ್ಕಲ್ಲಿಂದ ಆರಲ್ಲಿಗೆ ಹೋಗಿದೆ ಈಗ, ಎಷ್ಟೊಂದು ತಿಂಗಳಿಂದ
ಹಾಂ ನಾಲ್ಕಲ್ಲಿಂದ ಹಾಂ ಆರಲ್ಲಿಗೆ ಹೋಗಿದೆ.
ಆರಲ್ಲಿಗೆ ಹೋಗಿದೆ. ಇದು ಪರಳೆ ನಾವು ತಂದ ಮೇಲೆ ಎರಡು ಸಲ ಪ್ರೈಜ್ ಎರಡು ಸಲ ಪ್ರೈಜ್ ಮಾಡಿದೆ.
ಈಗ ನಾನು ಕೇಳಿದೆ ಹಲ್ಲು ಅಂದ್ರೆ ಏನು ಅಂತ. ಹಾಂ ಹಾಂ
ಬೂಕನ ಬೆಟ್ಟದಲ್ಲಿ ಜಾತ್ರೆಯಲ್ಲಿ ಒಂದು ಸಲ ಪ್ರೈಜ್ ಮಾಡಿದೆ.
ಹಾಂ ಹಾಂ
ಮತ್ತು ಹೇಮಗಿರಿ ಜಾತ್ರೆ ಮಂಡ್ಯ ಕೇರ್ಪೇಟೆ ಹತ್ರ ಅಲ್ಲೊಂದು ಪ್ರೈಜ್ ಫಸ್ಟ್ ಪ್ರೈಜ್ ಚಾಂಪಿಯನ್ ಹೊಡೆದಿರೋದು ಇವು.
ಅಪ್ಪ ಅವ್ರಿಗೊಂದು ಸ್ವಲ್ಪ ಹೇಳು ನಂದು ಚಾನಲ್, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ನಿಮಿಷ
ಯಾವ ಚಾನಲ್ ಅಂತ?
ಹೇಳಲ್ಲ.
ಅವನು ತೋರಿಸ್ತಾನೆ ನೋಡಿ. ಒಂದು ನಿಮಿಷ ನಿಲ್ಲಿ ಸರ್, ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಕೊಡ್ತಾ ಇದ್ದೀನಿ, ಹಾಗಾಗಿ ಲೈವ್ ಆಗಿರಲಿ ಅಂತ ಹೇಳಿ <laughs> ನಾನು ನಿಮ್ಮನ್ನೇ ಮಾತಾಡಿಸ್ತೀನಿ. <laughs> ಹಾಂ ಹೇಳಿ ಸರ್.
ಇವಾಳೆ ಎರಡು ಜಾತ್ರೆ ಮೇಡಮ್, ಬೂಕು ಬೆಟ್ಟ ಹಿರಿಸವೆ ಹತ್ರ ಅಲ್ಲೂ ಚಾಂಪಿಯನ್ನೇ.
ಹಾಂ ಹಾಂ ಈಗ ನಿನ್ನೆ ಒಂದು ವರ್ಡ್ಸ್ ಕೇಳಿದೆ ನಾನು, ಬೂಕ ಬೂಕ ಅಂದ್ರೇನು?
ಬೂಕುನ್ ಬೆಟ್ಟ ಅದು ರಂಗನಾಥ ಸ್ವಾಮಿ ದೇವಸ್ಥಾನ, ಅದು ಹಿರಿಸವೆ ಹತ್ರ ಬರೋದು.
ಹಾಂ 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 ಓಕೆ.
ಅಲ್ಲಿ ನಾವು ದೊಡ್ಡ ಜಾತ್ರೆ ಮಾಡ್ತೀವಿ, ಅದೇ ದೊಡ್ಡ ಜಾತ್ರೆ ನಮಗೆ.
ಹಾಂ
ಆ ಜಾತ್ರೆಗೋಸ್ಕರ ತಂದಿದ್ದೀವಿ ಈಗ.
ಹಾಂ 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 ಆರು ಆರೂವರೆ ಲಕ್ಷ ಕೊಟ್ಟು ತಂದಿದ್ದು,
ಅಲ್ಲಿ ಆರು ಲಕ್ಷ ಕೊಟ್ಟು ತಂದಿದ್ದು. ಅಲ್ಲಿ ಚಾಂಪಿಯನ್ನು.
ನಾಲ್ಕು ವರ್ಷದ ಎತ್ತುಗಳಿದು.
ಹಾಂ ಹಾಂ ಉಳುತ್ತೆ ಮೇಡಮ್, ಉಳುತ್ತೆ.
ಹಾಂ, ಗದ್ದೆ ಉಳುತ್ತೆ ಉಳುತ್ತೆ. ಮತ್ತು ಹೀಗೆಲ್ಲ ಜಾತ್ರೆಗೆ ಇದ್ದರೆ ಪ್ರೈಸು ಅದೆಲ್ಲ ಇದ್ದರೆ ಅಲ್ಲಿ ಕರ್ಕೊಬರ್ತೀರ.
ಹೌದು, ಜಾತ್ರೆ ಟೈಮಲ್ಲಿ ಮಾತ್ರ ಇವಕ್ಕೆ ಫ್ರೀ ಬಿಡ್ತೀವಿ.
ಹಾಂ
ಜಾತ್ರೆ ಇದ್ರೆಲ್ಲ ಮುಗಿದ್ಮೇಲೆ ಮಾಮೂಲಿ ಕೆಲಸ ಮಾಡ್ತೀವಿ.
ಹ್ಞೂ. ಈಗ ಮತ್ತೆ ಈಗ ಸುಳಿ ಅಂತೆಲ್ಲ ಹೇಳ್ತಾರಲ್ವ, ನತ್ತಿ ಸುಳಿ, ಅದೆಲ್ಲ ಹೆಂಗೆ ಸರ್ ನೀವು?
ಹಾಂ ಹಾಂ
ಈಗ ಸುಳಿ ಅಂತ ಹೇಳ್ತಾರೆ, ಆ ಸುಳಿ ನೋಡಿ ಏಜನ್ನ ಕಂಡುಹಿಡಿತಾರ ಜನ.
ಮೇಡಮ್, ಹಾಂ ಸುಳಿ ನೋಡ್ಬಿಟ್ಟು ಹೆಚ್ಚು ಕಂಡಿಡಿಯೋದು ಮ್ಯಾಮ್.
ಹಾಂ ಓಕೆ, ಅದು ನನಗೆ ಗೊತ್ತಿದೆ, ಜನ ಕೆಲವ್ರಿಗೆ ಗೊತ್ತಿಲ್ಲ ಅಲ್ಲ.
ಈಗ ಇದು ಅಲ್ಲಿ ನೋಡೇ ಹೆಚ್ಚು ಕಂಡಿಡಿಯೋದು. ಹ್ಞೂ ಹಾಂ,
ಆಯಿತಾ, ಈಗ ತಗೋಬೇಕಂತ ಇಂಟ್ರೆಸ್ಟ್ ಕೆಲವ್ರು ಏನೋ ಒಂದು ಹೇಳಿರ್ತಾರೆ, ನತ್ತಿ ಸುಳಿ ಇರುತ್ತೆ, ಬೆನ್ಮೇಲೆ ಇರುತ್ತೆ, ಕಾಲಲ್ಲಿ ಇರುತ್ತೆ, ಅದು ಯಾಕೆ ನೋಡ್ತಾರೆ?
ಹೌದು, ನುಂಗೆ ಸುಳಿ ಎಲ್ಲ ಇರುತ್ತೆ, ಅದೆಲ್ಲ ನೋಡ್ಬಿಟ್ಟು ತಗೊಂಬರೋದು
ಹಾಂ ಹಾಂ ನೋಡ್ಬಿಟ್ಟು ಅದು ಯಾಕೆ ನೋಡ್ತಾರೆ?
ಅವು ಮೇಡಮ್. ಅವಳಿಂದ ಆ ಥರ ನಡ್ಕೊಂಬಂದಿದೆ.
ಹಾಂ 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 ಅದರಲ್ಲೇನೋ ಅದೇನೋ ಕೆಲವಕ್ಕೆ ಡಬಲ್ ಇರುತ್ತೆ ಏನೆಲ್ಲ ಹೇಳ್ತಾರೆ, ನಾನು ಕೇಳಿರೋದು, ನನಗೆ ಗೊತ್ತಿಲ್ಲ.
ಆ ಥರ ಅದಕ್ಕೋಸ್ಕರ ಹೇಳಿ ಇರುತ್ತೆ. ಹಾಂ,
ಅದೆಲ್ಲ ಕೆಲವ್ರು ಹೇಳ್ತಾರೆ ಅದೇನೋ ಎಫೆಕ್ಟು ನೆಗೆಟಿವ್ ಇದು ಹಂಗೆಲ್ಲ ಹೇಳ್ತಾರೆ.
ಏ ಅದೇ ಅದೇ
ಮನುಷ್ಯನೇ ಇದಿಲ್ಲ, ನೆಟ್ಟಾಗಿಲ್ಲ, ಐದು ಬೆರಳು ಸಮ ಇದೆಯಾ?
ಅದೇ ಸಮಯ ಇಲ್ಲ ಅದು.
ಸಮ ಇಲ್ಲ ಅಂತ ಹೇಳಿ ಬೆರಳನ್ನ ಕಟ್ ಮಾಡಿ ಬಿಸಾಕೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಅವೆಲ್ಲ ಬೇಡ, ಅದು ಒಂದು ಜೀವ ಅಲ್ವಾ, ಅದು ನಿಮಗೂ ಗೊತ್ತಿದೆ. ನೋಡೋಕೆ ಇಷ್ಟೊಂದು ಮುದ್ದು ಮುದ್ದಾಗಿದೆ, ಮಜಾ ಮಾಡೋಣ. ನಮ್ಮ ಸಂಸ್ಕೃತಿ ಆಗಲಿ ಏನಾಗಲಿ ನಾವು ಎತ್ತಿ ಹಿಡಿಯೋಣ. ನಾವೆಲ್ಲ ರೈತರ ಮಕ್ಕಳೇ ಅಲ್ವಾ. ಕಮಾನ್, let's go, ಬೇರೆ ಎತ್ತು ನೋಡೋಣ.
ನೋಡೋಣ.
ಹಾಂ, ಇದು ಸರ್ ನೀವು ಒಟ್ಟಿಗೆ ಎಷ್ಟು, ಮೂರು ಪೇರಾ?
ಒಂದು ನಾಲ್ಕು ಥರ ಮೇಡಮ್, ಅದು ಬಂದು ಒಂದು
ಒಂದು ಒಂಟಿ.
ಹಾಂ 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 ಹಾಂ. ಓ, ಅದೊಂದು ಒಂಟಿ,
ಅದೊಂದು ಒಂಟಿ, ಇದೊಂದು ಒಂಟಿ.
ಹಾಂ,
ಇದು ಒಂದು ಒಂಟಿ.
ಇಲ್ಲ ಇಲ್ಲ, ಒಂಟಿ ಅಲ್ಲ, ಪೈರು.
ಇಲ್ಲ ಇವ್ ಜೊತೆ ಇವ.
ಓ, ಇದು, ಓ ಹೌದು,
ಜೊತೆ ಇದೆ.
ಮೇಡಮ್. ಇವು ನಾವೀಗ ಅದೇ ಇವು ಕರೆ ಮಾಡಿದ ಮೇಲೆ ಇಲ್ಲಿ ಕಾಯ್ಕೊಂಬರ್ಲೇಬೇಕು ಅಂದ್ಬಿಟ್ಟು ಇನ್ನೊಂದು ಜೊತೆ ಪ ಇದು ತಗೊಂಬಂದಿರೋದು ನಾವು.
ಹೌದಾ?
ಅವತ್ತೇ ಇದು ಮಾಡಿ ತಗೊಂಬಂದಿರೋದು.
ಓ, ಇವರು ಜಾತ್ರೆಗೆ ಅಂತ ನೀವು ಕರೆದ್ಮೇಲೆ ಮತ್ತೆ ಪೇಮೆ ಮಾಡಿ ಬೇರೆ ಊರಿಂದ ತಗೊಬಂದಿದ್ದಾ?
ಹಾಂ, ಬೇರೆ ಊರಿಂದ ನಾವು ಅದು ಖರೀದಿ ಮಾಡಿ ತಗೊಂಬಂದಿರೋದು
ನೋಡಿ ಫ್ರೆಂಡ್ಸ್, ಎಂತೆಂಥ ಕ್ರೇಜ್ ಇರುತ್ತಲ್ವಾ. ಅದೇ ನಾನು ಮುಂಚೆನೇ ಹೇಳ್ದಾಗೆ, ನಾವು ನೀವೆಲ್ಲ ಆದ್ರೇನು ಎಲ್ಲ ಚಿನ್ನದ ಅಂಗಡಿನೋ ಬಟ್ಟೆ ಅಂಗಡಿನೋ ಬೇರೆದೋ ಮಜಾ ಮಾಡೋಣ ಅಂತೀವಿ. ಪಾಪ ಅವರು ಮೂಕ್ ಪ್ರಾಣಿಗಳ ಮೇಲೆ ಹಾಕ್ಬಿಟ್ಟು ಅದ ಪ್ರೀತಿಯಿಂದ ಸಾಕ್ತಾ ಇದ್ದಾರೆ. ಇದೇ ಅಲ್ವಾ ರೈತರು ಅಂತ ಹೇಳಿದ್ರೆ. ನೋಡಿ ಹೇಳ್ತಾರೆ. ಹಾಂ, ಹೇಳಿ ಸರ್.
ಮೇಡಮ್. ಇನ್ನೂ ಏನು ಹೆಸರೇನು ಕಟ್ಟಿಲ್ಲ, ಈಗ ತಂದು ಒಂದು ಒಂದು ವೀಕ್ ಆಗಿದೆ ಅಷ್ಟೇ ಇವ.
ಹಾಂ ಹಾಂ, ಎಷ್ಟು ಏಜ್?
ಇವು ಇವು ಮೇಡಮ್ ಇನ್ನೂ ಈಗ ಅಲ್ಲಿ ಬಿದ್ದಾವೆ ಅಷ್ಟೇ, ಎರಡೂವರೆ ವರ್ಷ ಎರಡು ವರ್ಷ ಇದೆ,
ಎರಡೂವರೆ ವರ್ಷ ಆಗಿದೆ. ಮತ್ತೆ ಅಲ್ಲೇ ಹೇಳಿದ್ರಲ್ಲ ಒಂದೂವರೆ ವರ್ಷ, ಈಗ ಹಲ್ಲಾಕಿದೆ ಅಂತ.
ಇನ್ನೂ ಅಲ್ಲಾಗಿಲ್ಲ ಅವು, ಹಾಲಲ್ಲು ಅಲ್ಲಾಗಿಲ್ಲ ಆಗಿಲ್ಲ.
ಹಲ್ಲ ಆಗಿಲ್ಲ, ಆಗಿಲ್ಲ, ಆಗಕ್ಕಾಗಿದೆ.
ಹಾಂ, ಇವು ಇದು ಇವ ಅಲ್ಲಲ್ಲಾಗಿದೆ ಒಂದು, ಇನ್ನೂ ಒಂದು ಆಗಿಲ್ಲ, ಇದಾಗಿದೆ ಅದಾಗಿಲ್ಲ
ಹಾಂ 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 ಹಾಂ, ಒಂದು. ಹಾಂ, ಇದೆಲ್ಲ ಯಾಕೆ ಸರ್ ಈ ಥರ ಕಟ್ಟಿರೋ?
ಮೇಡಮ್. ಮತ್ತೆ ಕೊಂಬೆಲ್ಲ ರೆಡಿ ಮಾಡೋದು ರೆಡಿ ಮಾಡೋದು.
ಹಾಂ ಹಾಂ ಹಾಂ, ಅದೇ ಪೈನ್ ಏನಿಲ್ಲ ಅಂದರೆ ಎಲ್ಲ ಸ್ವಲ್ಪ ಪೈನ್ ಇರುತ್ತೆ.
ಪೈನ್ ಏನಿಲ್ಲ, ಪೈನು ಒಂದಿನ ಪೈನ್ ಇರುತ್ತೆ, ಅದಕ್ಕೆ ನಾವೇನು ಟ್ರೀಟ್ಮೆಂಟ್ ಮಾಡ್ಬೇಕು ಮಾಡ್ತೀವಿ.
ನೋಡಿ ಫ್ರೆಂಡ್ಸ್, ನಾನು ಕ್ಯಾಮ್ರಾ ಉಲ್ಟಾ ಮಾಡಿ. ಹ್ಞೂ, ಇದು ಮತ್ತೆ ಈಗ ಕೊಂಬಿಗೆ ಇದು ಮಾಡಿದ್ದೀರಾ, ಈಗ ಹಿಂಗೆಲ್ಲ ಕಟ್ಟಿದ್ದೀರಲ್ಲ, ಇದು ಎಷ್ಟು ಟೈಮ್ ಅದು ತೆಗಿತೀರಾ ಹಾಗೇನಾ?
ಒಂದು ಫಿಫ್ಟಿ ಡೇಸ್ ಇರುತ್ತೆ ಮೇಡಮ್. ಫಿಫ್ಟಿ ಡೇಸ್ ಐತೆ.
ಅದು ಈಗ ಕಟ್ಟಿದ್ದೀರಲ್ಲ ಸರ್, ನಂಗೆ ನಿಮ್ಮ ಹೆಸರು ಮರ್ತೋಯ್ತು, ನಾಗೇಶ್ ಅವರೇ ಕರಿಬೋದಲ್ಲ ನಾಗೇಶ್ ಅವರೇ?
ನಾಗೇಶ್ ಅಂತ. ಹ್ಞೂ ಹಾಂ
ನಾಗೇಶ್ ಅವರೇ ನೋಡಿ ಹಿಂಗೆ ಕಟ್ಟಿದ್ದೀರಾ ನೀವು, ಇದು ಶಾರ್ಪಾಗಿ ಒಂದೇ ನೀಟಾಗಿ ಬರೋಕ್ಕೆ ಅಲ್ವಾ, ಅದಕ್ಕೆ ಗ್ರಿಪ್ ಇದು.
ಹೌದು, ಹಾಂ ಒಂದೇ ನೇರ ಹೋಗುತ್ತೆ. ಹೌದು, ಈಗ ಮಾಡಿ ಮೇಡಮ್, ಇದು ಹದಿನೈದು ದಿನ ಇದೆ, ಈಗ ಒಂದು ವಾರ ಇದೆ, ಇನ್ನೊಂದು ಎರಡು ಮೂರು ದಿನ ಬಿಚ್ಚಾಕ್ತೀವಿ ತ ಬಿಚ್ಚಾಕ್ತೀವಿ, ಸೆಟ್ ಆಗುತ್ತೆ.
ಹಾಂ ಹಾಂ, ಬಿಚ್ಚುತ್ತೀರಾ, ಅದು ಸೆಟ್ ಆಯಿತು. ಮತ್ತೆ ನೆಕ್ಸ್ಟ್ ಟೈಮ್ ಪುನಃ ಅದು ಡ್ರೆಸ್ ಮಾಡಿಸುವಾಗ ಪುನಃ ಹಿಂಗೆ ಕಟ್ತೀರಾ.
ಹೌದು,
ಹ್ಞೂ, ಅದೆಲ್ಲ ಗೊತ್ತಿರುತ್ತೆ ಫ್ರೆಂಡ್ಸ್, ನಿಮಗೆ ಇಂಟ್ರೆಸ್ಟ್ ಇದ್ದವರಿಗೆ ಅದು ಗೊತ್ತಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಅಯ್ಯೋ, ಆಯ್ತೀಯಾ ನೀನು? ಗುದ್ದುತ್ತೀಯಾ ಗುದ್ದುತ್ತೀಯಾ?
ಮಗು ಥರ ಮೇಡಮ್ ಇವು
ಹಾಂ, ಗುದ್ದುತ್ತೀಯಾ ಚಿನ್ನ? <laughs> ಚೆನ್ನಾಗಿದ್ದಾವೆ ಸರ್, ದೇವ್ರು ಒಳ್ಳೇದು ಮಾಡಲಿ ಸರ್ ನಿಮಗೆ.
ಬಂದ್ರದು.
ನೋಡಿ, ಚಿನ್ನ ಅಂತ ಹೆಸರಿಟ್ಬಿಟ್ಟು ಚಿನ್ನದೇ ಎಲ್ಲ ಹಾಕಿದ್ದಾರೆ, ಇದನ್ನಂತೂ ಕೊಡಲ್ಲ ಮಾರುವಾಗ. <laughs> ಚೆನ್ನಾಗಿದ್ದಾವೆ ಸರ್.
ಸವಿ, ಈಗ ಒಂದು ಈ ಕಡೆ ಒಂದು ಇದು ಮಾಡು.
<laughs> ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ.
ನಿಲ್ಲು ನಿಲ್ಲು ಚಿನ್ನ, ಮುದ್ದು ಮುದ್ದು ಬಂಗಾರು.
ಈಗ ಸದ್ಯಕ್ಕೆ ಇಷ್ಟು. ಅಲ್ಲಿಂದ ನೋಡ್ತಾ ಇದ್ದೀರಲ್ವಾ ನೋಡಿ.
ಬರ್ತಾ ಇದ್ದಾರೆ ಅಲ್ಲಿ.
ಅವ್ರ ಮಗ ನೋಡಿ ಫ್ರೆಂಡ್ಸ್, ಅವ್ರ ಮಗ ಇನ್ನು ಫುಲ್ ನನಗೆ ವಿಡಿಯೋ ಎಲ್ಲ ಅವನೇ ಎಲ್ಲ ಇದು ಮಾಡಿಕೊಡೋದು.
ಹಿಂಗಂದ್ರೆ ಅದಕ್ಕೆ ಏನಂತ ಖುಷಿ ಆಗುತ್ತೆ, ಖುಷಿ ಆಗುತ್ತೆ ಹಿಂಗಂದ್ರೆ.
ಹಾಂ, ಪಾಪ. ನೋಡಿ, ಅಲ್ಲಿಂದ ಇನ್ನೊಂದ್ಸಲ ತೋ
ಅಂತ ಅವ್ರ ಜೊತೆ
ಏನ್ ಅನ್ನಿಸ್ತು?
ಜಾತ್ರೆ ಬಗ್ಗೆ ತುಂಬ
ಮಾತಾಡು.
ಇಲ್ಲಿ ಬಾ, ಎಲ್ಲ ಕಾಣ್ತಾರೆ. ಓಕೆ, ಇಲ್ಲೊಬ್ರು ಇದ್ದಾರೆ
ಇವ್ರೇನು ಹೇಳ್ಬಿಡೋಣ ಈ ಕಡೆ ಬರ.
ಇಲ್ಲಿ. ಇವ್ರು ನನ್ನ ನನ್ನ ಫ್ರೆಂಡೇ ಫ್ರೆಂಡ್ಸ್, ಬೇರೆ ಯಾರಲ್ಲ. ನಾನು ಫಸ್ಟ್ ಇಯರಲ್ಲಿದ್ದಾಗ ಇವರೆಲ್ಲ ಡಿಗ್ರಿಲಿದ್ದವರು. ಏನು ಅನ್ನಿಸ್ತು?
ಜಾತ್ರೆ ತುಂಬ ಚೆನ್ನಾಗಿ ಜೋರಾಗಿ ಸರಿ ತುಂಬ ಅದ್ಭುತವಾಗಿ ನಡೆದಿದೆ.
ಹಾಂ, ಓಕೆ.
ಹಳ್ಳಿಕಾರಿನ ಪ್ರೋಗ್ರಾಮ್ ಮಾಡಿದರು.
ಮೇಯ್ನ್ ಅದೇ ಮೇಯ್ನ್ ಇವತ್ತು ಈ ಸಲ ಜಾತ್ರೆ ಅಟ್ರಾಕ್ಷನ್.
ಹಾಂ, ಹಳ್ಳಿಕಾರ ಹಳ್ಳಿಕಾರ ಇದೆ ಫಸ್ಟ್ ಮಾಡಿಸಿದ್ದು.
ಓಕೆ,
ತುಂಬ ಚೆನ್ನಾಗಿ ನಡೆದು ಜನ ತುಂಬ ಸಹಕಾರ ಕೊಟ್ಟರು.
ಹಾಂ, ಎಷ್ಟು ಹೇಳ್ಬೋದಾ? ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿಡಿಯೋ ಮಾಡಿದ್ದಾರೆ.
ಓಕೆ ಓಕೆ ಚಾನಲ್ನ ವಿಡಿಯೋ ಮಾಡಿರೋ ಮೇಡಮ್ಗೆ ಈ ಸರಿ ಬಂದಿದೆ.
ಯಾರು ಮಾಡಿರಲಿಲ್ಲ, ನಾನು ಬಂದು ಮಾಡಿದ್ದೀನಿ.
ಫಸ್ಟ್ ಟೈಮ್ ಯೂಟ್ಯೂಬರ್ ವಿಡಿಯೋ ಮಾಡಿರೋದು.
ಹ್ಞೂ, ಹಾಂ ಹಾಂ ಹ್ಞೂ, thanks ಕೊಡು.
ಇವರೆಲ್ಲ ಚಾನಲ್ ಎಲ್ಲ ನೋಡಿ ಜನ ತುಂಬ ಮನ್ನಣೆ ಗಳಿಸ್ಲಿ. Okay, thank you.
ಎಷ್ಟೇ ನೋಡಿ ಎಂಥ ಫ್ರೆಂಡ್ಸ್.
ಆಗ್ಬಿಟ್ಟಿದ್ರು ಅವರು.
ಹಾಂ, ಓಕೆ, ಖುಷಿ ಆಯ್ತಾ?